Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಸರಳ ವಿಧಾನದಲ್ಲೇ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ರೆಮಿಡಿಯನ್ನು ನಾವು ಮಾಡಿಕೊಂಡ್ರೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ, ಸುಮಾರು ಜನ ನಮಗೆ ವಾಸ್ತು ದೋಷ ಇದೆ, ಮನೆ ಸರಿಯಾಗಿಲ್ಲ, ಅದಕ್ಕೆ ನಮಗೆ ಈ ರೀತಿ ಆಗ್ತಾ ಇದೆ ಅಂತ ಕೂಡ ಸುಮಾರು ಅಂದ್ಕೊಳ್ತಾ ಇರ್ತಾರೆ. ಅದರಿಂದ ನಮಗೆ ಕೆಲಸಗಳು ಸರಿಯಾಗಿ ಸಿಗ್ತಾ ಇಲ್ಲ, ದುಡ್ಡಿನ ಸಮಸ್ಯೆ ಜಾಸ್ತಿ ಇದೆ, ಈ ರೀತಿ ಸಮಸ್ಯೆಗಳನ್ನು ನಾವು ಯಾವ ಥರ ನಿಭಾಯಿಸಬೇಕು ಅದನ್ನು ಗೊತ್ತಾಗ್ತಾ ಇಲ್ಲ ನಮಗೆ ಅಂತ ಹೇಳುವಂಥ ಎಲ್ರಿಗೂ ಕೂಡ ಈ ಒಂದು ರೆಮಿಡಿ ತುಂಬಾ ಸೂಕ್ತವಾಗಿರುತ್ತೆ, ತುಂಬ ಈಸಿಯಾಗಿರುತ್ತೆ ಸ್ನೇಹಿತರೆ. ನಾವು ಕೆಲವೊಂದು ಬಾರಿ ನಮ್ಮ ಜೀವನವನ್ನು ತುಂಬ ಕ್ರಿಟಿಕಲ್ಲಾಗಿ ನೋಡಿಬಿಡ್ತೀವಿ, ಸಮಸ್ಯೆಗಳು ತುಂಬಾ ಆಗಿರುತ್ತೆ. ಆಗ ನಮಗೆ ದಾರಿ ಕಾಣದೆ ಈ ಸಮಸ್ಯೆಗಳನ್ನು ನಾವು ಇನ್ನೂ ಜಾಸ್ತಿ ತಗೊಳ್ತಾ ಇರ್ತೀವಿ, ಅಂದರೆ ಅದರಲ್ಲೇ ಒದ್ದಾಡ್ತಾ ಇರ್ತೀವಿ. ಆ ರೀತಿ ಆಗದೆ ಈ ಒಂದು ಸೋಮವಾರ ಮೊದಲನೇ ದಿನ ವಾರದಲ್ಲಿ ಇದನ್ನು ವಾರಕ್ಕೊಮ್ಮೆ ನಾವು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಮನೆಯಲ್ಲಿ ಹೊಂದಾಣಿಕೆಯ ಒಂದು ಕಿರಿಕಿರಿ ಇರಬಹುದು. ಸುಮಾರು ಜನಕ್ಕೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಯಾವಾಗಲೂ ಅಷ್ಟೇ ಗಂಡ ಒಂದು ಕಡೆ ಯೋಚನೆ ಮಾಡುವಂಥದ್ದು, ಹೆಂಡ್ತಿ ಒಂದು ಕಡೆ ಯೋಚನೆ ಮಾಡುವಂಥದ್ದು, ತುಂಬಾ ಜಗಳ ಮಾಡ್ತಾ ಇರ್ತಾರೆ. ಮಕ್ಕಳ ಮೇಲೆ ಅದು ಪ್ರಭಾವ ಬೀರ್ತಾ ಇರುತ್ತೆ. ಅದೆಲ್ಲವೂ ಕೂಡ ನೆಗೆಟಿವಿಟಿನೇ ಸ್ನೇಹಿತರೆ. ನಾವು ಅದು ಸ್ವಂತ ಮನೆಯಲ್ಲಿರಬಹುದು ಅಥವಾ ಬಾಡಿಗೆ ಮನೆಯಲ್ಲಿರಬಹುದು, ಯಾವಾಗಲೂ ಅಷ್ಟೇ ನಕಾರಾತ್ಮಕವಾಗಿ ನಾವು ಯೋಚನೆ ಮಾಡ್ತಾ ಇರ್ತೀವಿ. ನಮಗೇನು ಬರುತ್ತೆ, ಎಲ್ಲಿಂದ ಬರಬೇಕು, ದುಡ್ಡು ಬರೋದಿಲ್ಲ, ನಾವು ದುಡಿತಾ ಇಲ್ವಲ್ಲ, ನಮಗೆ ದುಡಿತಾ ಇದ್ರೂ ಕೂಡ ಸಂಬಳ ಕಡಿಮೆ ಇದೆ, ಅದನ್ನು ಬಿಟ್ಟರೆ ಇನ್ಯಾವುದು ಬರೋದಿದೆ, ಏನು ನಮ್ಮ ತಂದೆ ಆಸ್ತಿ ಇದೆಯಾ, ಇಲ್ವಂದರೆ ನಮ್ಮ ತಾಯಿ ಆಸ್ತಿ ಇದೆಯಾ, ಈ ಥರ ನಾವು ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ. ಆ ಥರ ಅಲ್ಲದೆ ತುಂಬ ಪಾಸಿಟಿವ್ ಆಗಿ ನಾವು ಯೋಚನೆ ಮಾಡಿದ್ರೆ ತಪ್ಪದೆ ನಾವೇನು ಅಂದ್ಕೊಳ್ತೀವೋ ಅದನ್ನು ನಮಗೆ ಈ ಸೃಷ್ಟಿ ಅನ್ನೋದು ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಕಲ್ಲುಪ್ಪಿನ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಸಾಧಾರಣವಾಗಿ ನಾವು ಕಲ್ಲುಪ್ಪನ್ನು ಅಡುಗೆಗೆ ಬಳಸ್ತೀವಿ, ಇನ್ನೇನು ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಇದರಲ್ಲಿ ಅಂತ ನಾವು ತುಂಬಾ ಅಂದ್ಕೊಳ್ಬಿಡ್ತೀವಿ. ದಯವಿಟ್ಟು ಕಲ್ಲುಪ್ಪಿನ ಪರಿಹಾರವನ್ನು ನೀವು ಈ ವಿಧಾನದಲ್ಲಿ ಮಾಡ್ಕೊಂಡು ನೋಡಿ. ನಿಮ್ಮ ಮನೆಯಲ್ಲಿ ಏನೇ ಸಮಸ್ಯೆಗಳಿದ್ದರೂ, ಸಾಲದ ಸಮಸ್ಯೆ ಆಗಿರಬಹುದು, ಸ್ವಂತ ಮನೆ ಇಲ್ಲ, ಸ್ವಂತವಾಗಿ ವ್ಯಾಪಾರ ಮಾಡಬೇಕು, ಪ್ರತಿಯೊಂದಕ್ಕೂ ಕೂಡ ಸ್ನೇಹಿತರೆ ಇದು ಸಹಾಯ ಮಾಡುತ್ತೆ. ಯಾಕಂದರೆ ಕಲ್ಲುಪ್ಪು ಅನ್ನೋದು ನಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣೋದಕ್ಕೆ ಹಾಗೂ ನಾವು ಏನೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ತುಂಬ ಪಾಸಿಟಿವ್ ಆಗಿ, ತುಂಬ ಗಟ್ಟಿಯಾಗಿ ನಮ್ಮನ್ನು ಮುಂದೆ ಸಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ಇಲ್ಲಿ ತಿಳಿಸ್ತೀನಿ. ಮೊದಲನೇದಾಗಿ ನಮಗೆ ತುಂಬಾ ನಂಬಿಕೆ ಇರಬೇಕು. ಈ ಪರಿಹಾರವನ್ನು ನಾವು ಮಾಡ್ತಾ ಇದ್ದೀವಿ ಅಂದರೆ ಇದರಲ್ಲಿ ನಮಗೆ ಒಳ್ಳೆಯದಾಗುತ್ತೆ ಅನ್ನುವ ಒಂದು ದೃಢವಾದ ನಂಬಿಕೆ ಯಾರಲ್ಲಿರುತ್ತೋ ಅವ್ರು ಮಾತ್ರ ಮಾಡಿಕೊಂಡಾಗ ಇದು ಸಕ್ಸಸ್ ಅನ್ನೋದಾಗುತ್ತೆ ತುಂಬ ಈಸಿಯಾಗಿ. ಯಾಕಂದರೆ ನಾವು ಹೆಂಗಿದ್ರೂ ಇದನ್ನು ಅಡುಗೆಗೆ ಬಳಸ್ತೀವಿ, ತಗೊಂಡು ಬರ್ತೀವಿ.
ಮನೆಯನ್ನು ಸೋಮವಾರದ ದಿನ ಕ್ಲೀನಾಗಿ ಶುಚಿ ಮಾಡಿ ಇಟ್ಕೊಂಡಿರಬೇಕು. ಸ್ವಲ್ಪ ಅರಿಶಿಣ ಹಾಗೂ ನೀವು ಕಲ್ಲುಪ್ಪನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಮನೆಯನ್ನು ಕ್ಲೀನಾಗಿ ಒರೆಸಿಟ್ಕೊಂಡಿರಬೇಕು. ಹಾಗೆ ಸೋಮವಾರದ ದಿನ ಆಗಿರೋದ್ರಿಂದ ನೀವು ಶಿವಸ್ವಾಮಿಯನ್ನು ಪೂಜೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹತ್ತಿರದಲ್ಲೇ ನಿಮಗೆ ಶಿವಾಲಯಗಳಿದ್ದರೆ ಆ ತಂದೆಗೆ ಜಲಾಭಿಷೇಕವನ್ನು ಮಾಡ್ಕೊಂಡು ಬನ್ನಿ. ನಿಮಗೇನಾದರೂ ಆ ದಿನಗಳಲ್ಲೇ ಏನಾದರೂ ಬಿಲ್ವ ಪತ್ರೆ ಸಿಕ್ಕಿದ್ರೆ ಆ ತಂದೆಯ ಪಾದಕ್ಕೆ ಅರ್ಪಿಸಿ ಕೇಳಿಕೊಂಡು ಮನೆಗೆ ಬಂದು ನೀವು ಪುಟ್ಟದಾಗಿ ನೋಡಿ ಎರಡು ದೀಪಾರಾಧನೆ. ಯಾವಾಗಲೂ ಅಷ್ಟೇ ನಾವು ಈ ಎರಡು ಕಣ್ಣಲ್ಲಿ ನೋಡೋದಕ್ಕೆ ಅಂತಲೇ ಎರಡು ದೀಪಾರಾಧನೆ ಮಾಡ್ತೀವಿ. ಸಾಕಷ್ಟು ಥಿಂಕ್ ಮಾಡ್ತಾರೆ, ಎಷ್ಟು ದೀಪ ಹಚ್ಚಬೇಕು, ಯಾವ ಥರ ಹಚ್ಚಬೇಕು, ದೇವ್ರಿಗೆ ಮುಂದೆ ಇಡಬೇಕಾ, ದೇವ್ರಿಗೆ ಹಿಂದೆ ಇಡಬೇಕಾ, ಈ ಥರ ಎಲ್ಲನೂ ಸಾಕಷ್ಟು ಸಂಶಯಗಳು ಅನ್ನೋದು ಬರುತ್ತೆ. ಆ ಥರ ಎಲ್ಲ ಏನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಧಾರಣವಾಗಿ ನಮ್ಮ ಮನೆಯಲ್ಲಿ ಹಿರಿಯರು ಯಾವ ಥರ ಮಾಡ್ಕೊಂಡು ಬರ್ತಾಯಿದ್ರು ನೋಡಿ, ಅದೇ ಥರನೇ ಮಾಡ್ಕೊಂಡು ಬನ್ನಿ. ಪೂಜೆಗಳನ್ನೆಲ್ಲ ನಾವು ಬೇರೆ ರೀತಿ ಎಲ್ಲನೂ ಬದಲಾಯಿಸ್ಕೊಳ್ಳೋದು ಏನೂ ಇರೋದಿಲ್ಲ ಸ್ನೇಹಿತರೆ. ಬದಲಾಯಿಸ್ಕೊಳ್ಬೇಕಾಗಿರುವಂಥದ್ದು ಏನು ಅಂದರೆ ನಮ್ಮ ಮನಸ್ಸನ್ನು ಬದಲಾಯಿಸ್ಕೊಳ್ಬೇಕು, ಪೂಜೆಗಳನ್ನಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತುಂಬ ಸರಳ ವಿಧಾನದಲ್ಲೇ ತುಂಬ ಎಫೆಕ್ಟ್ ಇರುವಂಥದ್ದು. ಯಾಕಂದರೆ ನಮ್ಮ ಆಲೋಚನೆಗಳು ಯಾವ ಥರ ಇರುತ್ತೆ ಅಂದರೆ ನಮಗೆ ದುಡ್ಡು ಬರೋದಿಲ್ಲ, ನಮ್ಮ ಸಮಸ್ಯೆಗಳು ತೀರೋದಿಲ್ಲ, ಯಾವಾಗಲೂ ಈ ರೀತಿ ನಮಗೆ ಸಂಬಳ ಸಾಕಾಗ್ತಾ ಇಲ್ಲ, ಇದು ಮಾಡಬೇಕು ಅದು ಮಾಡಬೇಕು, ಈ ಥರ ಹತ್ತಾರು ಯೋಚನೆಗಳನ್ನು ತುಂಬಿಕೊಂಡಿರ್ತೀವಿ. ಆ ನೆಗೆಟಿವಿಟಿ ಅನ್ನೋದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದಕ್ಕೋಸ್ಕರನೇ ನಾವು ಯಾರ ಮೇಲೆ ನೋಡಿದ್ರೂ ಕಿರಿಕಿರಿನ ನೋಡಿಸ್ತಾ ಇರ್ತೀವಿ. ಅವ್ರು ನೋಡಿದ್ರೆ ಆಗೋದಿಲ್ಲ, ಸಿಟ್ಟು ಮಾಡ್ಕೊಳ್ತಾ ಇರ್ತೀವಿ, ಜಗಳ ಮಾಡ್ತಾ ಇರ್ತೀವಿ. ಮನೆಯಲ್ಲೂ ಅಷ್ಟೇ, ಆಚೆನೂ ಅಷ್ಟೇ. ಇದನ್ನು ನೀವು ಅಬ್ಸರ್ವ್ ಮಾಡಿ ಬೇಕಾದರೆ. ಅದಕ್ಕೋಸ್ಕರ ಮನೆಯನ್ನು ಶುಚಿ ಮಾಡಿರ್ತೀರ. ನಿಮ್ಮ ಮನೆಯಲ್ಲಿ ಯಥಾವತ್ತಾಗಿ ಪ್ರತಿನಿತ್ಯ ದೀಪಾರಾಧನೆ ಯಾವ ಥರ ಮಾಡ್ತೀರೋ ಅದೇ ಥರನೇ ಪುಟ್ಟದಾಗಿ ದೀಪಾರಾಧನೆ ಮಾಡಿರ್ತೀರ. ಹಾಗೆ ಸಂಜೆ ರಾತ್ರಿ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನಾವು ಯಾವಾಗಲೂ ಅಷ್ಟೇ ಮಾಡ್ಕೊಳ್ತಾ ಇದ್ದಾಗ ನೀವೇನು ಕೇಳ್ಕೊಳ್ತೀರೋ, ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ನೀವು ಸಾಧನೆ ಮಾಡೇ ಮಾಡ್ತೀರಾ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ಕಲ್ಲುಪ್ಪನ್ನು ನೀವು ತಗೊಳ್ಳಿ, ಒಂದು ಗಾಜಿನ ಲೋಟ, ಗಾಜಿನ ಬೌಲು ನೀರು ತುಂಬಿಸ್ಬಿಟ್ಟಿದೆ, ಅದರಲ್ಲಿ ಕಲ್ಲುಪ್ಪನ್ನು ಹಾಕಿ ನೀವು ಮೇಯ್ನು ಮೊದಲಿಗೆ ಬಾತ್ರೂಮಲ್ಲಿ ಇಡಬೇಕಾಗುತ್ತೆ. ಬಾತ್ರೂಮಲ್ಲಿ ನೀವು ಏನಾದರೂ ಸ್ಪೇಷಿಯಸ್ ಆಗಿದೆ ಅಂದರೆ ನಾಲ್ಕು ದಿಕ್ಕುಗಳಲ್ಲಿ ಬಾತ್ರೂಮಲ್ಲೇ ಇಡಿ. ಇಲ್ಲ ನಮ್ಮದು ತುಂಬ ಪುಟ್ಟದಾಗಿದೆ ಆ ಥರ ಈ ಥರ ಅಂತ ಏನಾದರೂ ಇದ್ದರೆ ನೀವು ನಿಮ್ಮ ಮನೆಯಲ್ಲೇ, ತುಂಬ ಜನಕ್ಕೆ ಈಗ ಅಟ್ಯಾಚ್ಡ್ ಆಗೇ ಇರುತ್ತೆ ಮನೆಯೊಳಗಡೆನೆ, ಬಾತ್ರೂಮಲ್ಲಿ ಒಂದು ಲೋಟದಲ್ಲಿ ನೀರನ್ನು ತುಂಬಿಸಿ ಕಲ್ಲುಪ್ಪನ್ನು ಹಾಕಿ ಇಟ್ಬಿಟ್ಟು ಮತ್ತೆ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ವಿಶಾಲವಾಗಿ ಇದೆ ಅಂದರೆ ನೀವು ನಾಲ್ಕು ಕಡೆ ಬಾತ್ರೂಮಲ್ಲೇ ಇಡಿ, ಇಲ್ಲ ಪುಟ್ಟದಾಗಿದೆ ಅಂದರೆ ಒಂದು ಮಾತ್ರ ಇಡಿ. ಇನ್ನು ಮಿಕ್ಕಿದ್ದು ನೋಡಿ ನಿಮ್ಮ ಮನೆಯಲ್ಲಿ ಹಾಲಲ್ಲಿ ರೂಮಲ್ಲಿ ಎಲ್ಲಿ ಒಂದು ಮೂಲೆ ಇರುತ್ತೋ ಅದನ್ನು ಯಾರಾದರೂ ಬಂದಾಗ ಕಾಣಿಸ್ಬಾರ್ದು ಅವ್ರಿಗೆ, ನಾವು ಇದನ್ನು ಇಟ್ಟಿದ್ದೀವಿ ಅಂತ ಅವ್ರಿಗೆ ಗೊತ್ತಾಗಬಾರ್ದು. ಆ ಥರ ಇರಬೇಕು. ಅಂಥ ಜಾಗದಲ್ಲಿ ನೀವು ಇದನ್ನು ಇಡಿ, ಗೊತ್ತಾಗ್ಬಿಡುತ್ತೆ ನಿಮಗೆ ನಿಮ್ಮ ಮನೆಯಲ್ಲಿ ಎಷ್ಟು ನೆಗೆಟಿವಿಟಿ ಇದೆ ಅಂದ.
ಕಲರ್ ಚೇಂಜ್ ಆಗಿಬಿಡುತ್ತೆ, ತುಂಬ ಡಿಮ್ಮಾಗುತ್ತೆ, ಅಥವಾ ಕೆಂಪು ಕ ಯೆಲ್ಲೋ ಕಲರ್ ಈ ಥರ ವಿಧ ವಿಧಾನದಲ್ಲಿ ಕಲರ್ಗಳು ಬರುತ್ತೆ. ಅದಕ್ಕೂ ಕೂಡ ಭಯ ಪಡ್ಕೊಳ್ಬೇಡಿ, ಯಾಕಂದರೆ ಆ ನೆಗೆಟಿವ್ ಅನ್ನೋದು ಎಳ್ಕೊಂಡಿರುತ್ತೆ. ಕಷ್ಟಗಳನ್ನು ದೂರ ಮಾಡೋದಕ್ಕೆ ಅದು ಒಂದು ಅತಿ ದೊಡ್ಡ ಕೆಲಸವನ್ನೇ ಮಾಡುತ್ತೆ. ಒಂದು ವಾರದವರೆಗೂ ಇಡೀ ಇದನ್ನು ಸೋಮವಾರ ನೀವು ಮಾಡ್ಕೊಳ್ಬೇಕಾಗುತ್ತೆ. ರಾತ್ರಿ ಮಾಡ್ಕೊಳ್ಳಿ, ಮತ್ತು ಭಾನುವಾರದವರೆಗೂ ಇರಬೇಕು ಸ್ನೇಹಿತರೆ. ಭಾನುವಾರ ನೀವು ಇದನ್ನು ಕ್ಲೀನಾಗಿ ಎಲ್ಲೆಲ್ಲಿಟ್ಟಿರ್ತೀರೋ ಅದನ್ನೆಲ್ಲವೂ ತೆಗೆದುಬಿಟ್ಟು ರಿಮೂವ್ ಮಾಡಿಬಿಡಬೇಕು. ಮತ್ತು ಲೋಟ ಕ್ಲೀನಾಗಿ ತೊಳಿಬೇಕು. ತೊಳ್ಕೊಂಡಿದ್ದೆ ಮತ್ತೆ ನೀವು ಸೋಮವಾರ ಇದನ್ನು ಮನೆಯನ್ನು ಒರೆಸ್ಕೊಳ್ಬೇಕು. ಅರಿಶಿಣ ಹಾಗೂ ಕಲ್ಲುಪ್ಪನ್ನು ಹಾಕಿ ಮತ್ತೆ ಇಟ್ಕೊಳ್ಳಿ. ಇದು ದೊಡ್ಡ ಕೆಲಸ ಅಲ್ವೇ ಅಲ್ಲ, ನಿಮ್ಮ ಒಳ್ಳೆಯದಕ್ಕೆ. ಸ್ವಂತ ಮನೆ ಬೇಕಾ, ಸ್ವಂತವಾಗಿ ಬಿಸ್ನೆಸ್ ಮಾಡಬೇಕಾ, ದುಡ್ಡು ಬೇಕಾ, ಆರೋಗ್ಯ ಬೇಕಾ, ಪ್ರತಿಯೊಂದು ಕೂಡ ನಮಗೆ ಸಿಗುವಂಥದ್ದು ಆಗುತ್ತೆ ಈ ಉಪ್ಪಿನಿಂದ. ಕಲ್ಲುಪ್ಪು ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ, ವೆರಿ ಪವರ್ಫುಲ್. ನೀವು ಬಯಸಿದ್ದು ಸಿಗುವಂಥ ಎಲ್ಲ ಕೆಲಸಗಳನ್ನು ಸಕಾರಾತ್ಮಕವಾಗಿ ನಿಮ್ಮ ಜೀವನದಲ್ಲಿ ಕೊಡುವಂತೆ ಅದು ಕ್ರಮಕ್ರಮವಾಗಿ ಮಾಡುವಂಥ ಕೆಲಸ ಇದಾಗಿರುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ನಾವು ಸೋಮವಾರದ ದಿನ ಪ್ರಾರಂಭ ಮಾಡಿ ಹಾಗೂ ಭಾನುವಾರ ಎಲ್ಲ ರಿಮೂವ್ ಮಾಡಿ ತೊಳ್ಕೊಳ್ಳಿ. ಭಾನುವಾರ ನೀವು ಎಲ್ಲ ತೊಳೆದಿಟ್ಕೊಂಡಿಟ್ಟು ಮತ್ತೆ ಸೋಮವಾರ ಪ್ರಾರಂಭ ಮಾಡೋದು ಎಷ್ಟು ಈಸಿಯಾಗಿರುತ್ತೆ. ಇದರ ಬದಲಾವಣೆ ನೀವು ಮಾಡ್ಕೊಂಡು ನೋಡಿದಾಗ ನಿಮಗೆ ಅದರ ಪ್ರಭಾವ ಕೂಡ ಗೊತ್ತಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.